ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ದೊಡ್ಡ ಆಕ್ಟರ್, ಸಾರಿ ಸಾರಿ ಕಷ್ಟಪಟ್ಟು ಬೆಳೆದಿರೋ ದೊಡ್ಡ actor, serial hero, lip syncer, influencer, gym freak, ಏಳು ಲಕ್ಷ ಫಾಲೋವರ್ಸ್ ಇದ್ದಾರೆ. ಬೆಟ್ಟಿಂಗ್ ಆಪ್ಸ್ ಪ್ರಮೋಟ್ ಮಾಡಿ ಒಳ್ಳೆ ದುಡ್ಡು ಸಂಪಾದನೆ ಮಾಡ್ತಾ ಇರ್ತೀನಿ. ನನ್ ಕತೆ ಬಿಡಿ, ನನ್ನ ಫಾಲೋವರ್ ಕತೆ ಕೇಳಿ. ನಾನು ಇವನ್ನ ತ್ರೀ ಮಂತ್ಸ್ ಇಂದ ಇನ್ಸ್ಟಾದಲ್ಲಿ ಫಾಲೋ ಮಾಡ್ತಿದ್ದೆ. ಬೆಟ್ಟಿಂಗ್ ಆಡಿ ಕಾಸು ಗೆಲ್ಬೋದು ಅಂತ ಇನ್ಸ್ಟಾ ಸ್ಟೋರಿಯಲ್ಲಿ ವಾಟ್ಸ್ಆಪ್ ಲಿಂಕ್ ಹಾಕಿದ್ದ. ನಾನ್ ಫಸ್ಟ್ ನಂಬ್ಲಿಲ್ಲ. ಇನ್ಸ್ಟಾ ಬಯೋ ಚೆಕ್ ಮಾಡಿದೆ, ಇನ್ಫ್ಲೂಯೆನ್ಸರ್ ಅಂತಿತ್ತು. ಇನ್ಫ್ಲೂಯೆನ್ಸರ್ಸ್ ಎಲ್ಲ ನಮಗ್ ಮೋಸ ಮಾಡಲ್ಲ ಅಂತ ಆಮೇಲೆ ವಾಟ್ಸಪ್ ಅಲ್ಲಿ ಹೋಗಿ ಮೆಸೇಜ್ ಮಾಡಿದೆ. ಫಸ್ಟ್ ಸಾವಿರ ಕಳಿಸಿ ಒನ್ ಅವರ್ ಆದ್ಮೇಲೆ ಹತ್ತು ಸಾವಿರ ಬರುತ್ತೆ ಅಂದ. ಯಾವ ಈ ತರ ರಿಟರ್ನ್ಸ್ ಕೊಡ್ತಾನೆ ಅಂತ ಅನ್ಕೊಂಡೆ. ನಮ್ ಇನ್ಸ್ಟಾಗ್ರಾಮ್ ಹೀರೋ ಮತ್ತೆ ಇನ್ಫ್ಲೂಯೆನ್ಸರ್ ಪ್ರಮೋಟ್ ಮಾಡಿರೋದು ಅಂತ ನಂಬಿಕೆಯಿಂದ ಕಳಿಸ್ದೆ. ಐದ್ ನಿಮಿಷ ಆದ್ಮೇಲೆ ಒಂದ್ ಮೆಸೇಜ್ ಬಂತು, ನೆಟ್ವರ್ಕ್ ಎರರ್ ಆಗ್ತಿದೆ, ಲಾಗಿನ್ ಆಗ್ತಿಲ್ಲ, ಐದ್ ಸಾವಿರ ಕಳಿಸಿ ನಿಮ್ಗೆ ಐವತ್ ಸಾವಿರ ರಿಟರ್ನ್ ಕಳಿಸ್ತೀವಿ ಅಂದ. ಸರಿ, ನಮ್ಮ ಇನ್ಫ್ಲೂಯೆನ್ಸರ್ ನಂಬಿಕೆ ಮೇಲೆ ಕಳಿಸ್ದೆ. ಸ್ವಲ್ಪ ಹೊತ್ತಾದ್ಮೇಲೆ ಬ್ರೋ ನಿಮ್ಗೆ ಒಳ್ಳೆ ಲಕ್ ಇದೆ, ಐವತ್ ಸಾವಿರ ಕಳಿಸಿ ಐದ್ ಲಕ್ಷ ರಿಟರ್ನ್ ಕಳಿಸ್ತೀನಿ ಅಂದ. ಹಾ, ಭಯ ಸ್ಟಾರ್ಟ್ ಆಯ್ತು. ಆರ್ ಸಾವಿರ ಆಲ್ರೆಡಿ ಕಳ್ಸಿದೀನಿ, ಇನ್ನೂ ಐವತ್ ಸಾವಿರ ಕಳ್ಸಿದ್ರೆ ಐದ್ ಲಕ್ಷ ಬರುತ್ತಾ, ನಂಬೋದಾ ಅಂದೆ. Yes yes bro, hundred and one percent genuine ಅಂದ. ಏಳು ಲಕ್ಷ ಇರೋ ಇನ್ಸ್ಟಾಗ್ರಾಮ್ ಹೀರೋ ನಮಗೆ ಮೋಸ ಮಾಡೋ ಕೆಲಸ ಮಾಡಲ್ಲ ಅಂತ ಸಾಲ ಮಾಡಿ ಕಳಿಸ್ದೆ. ಕಳ್ಸಿದ ಹತ್ತು ಸೆಕೆಂಡ್ಗೆ ಈ ಸಿಂಬಲ್ ಹಾಕಿ ಬ್ಲಾಕ್ ಮಾಡ್ಬಿಟ್ಟ. ಅಯ್ಯೋ, ಇನ್ಫ್ಲೂಯೆನ್ಸರ್ಸ್ನ ಹೆಂಗ್ ನಂಬೋದು ನಾವು? ಎಷ್ಟೊಂದು ಕಷ್ಟಪಟ್ಟು ದುಡ್ದಿರೋ ದುಡ್ಡು, ಸಾಲ ಬೇರೆ ಮಾಡಿದ್ದೀನಿ. ಇನ್ಸ್ಟಾಗ್ರಾಮ್ ಹೀರೋ ನನ್ನ ಮೆಸೇಜ್ಗೆ ರೆಸ್ಪಾಂಡೇ ಮಾಡ್ತಿಲ್ಲ, ಏನ್ ಮಾಡೋದೀಗ? ಇನ್ಫ್ಲೂಯೆನ್ಸರ್ಸ್ಗೆ ದುಡ್ಡು ಬರುತ್ತೆ ಅಂದ್ರೆ ಏನೇನ್ ಬೇಕಾದ್ರೂ ಪ್ರಮೋಟ್ ಮಾಡ್ತಾರೆ. ಬೇರೆಯವರ ಪ್ರಾಣ, ಅವರ ನೋವು ಇವ್ರಿಗೆ ಲೆಕ್ಕಕ್ಕೆ ಇಲ್ಲ. ಆದ್ರೂ ನಮ್ಮ ಜನ ಇಂಥವ್ರಿಗೆ ಸಪೋರ್ಟ್ ಮಾಡ್ತಾರೆ.